ಕಾಡಿನಿಂದ ನಾಡಿಗೆ ಬರುವ ಕಾಡು ಪ್ರಾಣಿಗಳ ಹಾವಳಿ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಆಗಿದೆ. ಮಾನವನ ಮತ್ತು ಕಾಡು ಪ್ರಾಣಿಗಳ ಮಧ್ಯೆ ಸಂಘರ್ಷಕ್ಕೀಡಾದಂತಾಗಿದೆ. ಸಂಬಂಧಿಸಿದ ಅರಣ್ಯ ಇಲಾಖೆ, ಪ್ರಾದೇಶಿಕ ವಲಯ ಅರಣ್ಯ ಇಲಾಖೆ ವ್ಯಾಪ್ತಿಗೆ ಅಣಬೂರು ಗುಡ್ಡದ ಅಣಬೂರು ಅರಣ್ಯದಲ್ಲಿ ಅಡ- ಅಡವಿ ಆಂಜನೇಯ ದೇವಸ್ಥಾನದಲ್ಲಿ ಕರಡಿಯೊಂದು ಆಹಾರ ಅರಸಿ, ನೀರು ಆಹಾರ ಅರಸಿ ಬಂದಿರುವುದು ಬೆಳಕಿಗೆ ಬಂದಿದೆ. ಸಂಬಂಧಿಸಿದ ವಲಯ ಪ್ರಾದೇಶಿಕ ಅರಣ್ಯಾಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಆಹಾರ ಯಾವುದೇ ನೀರು ಸರಿಯಾದ ರೀತಿ ವ್ಯವಸ್ಥೆ ಕಲ್ಪಿಸದೆ ದಿವ್ಯ ನಿರ್ಲಕ್ಷ್ಯಕ್ಕೆ ಕಾರಣವಾಗಿದೆ. ಹಾಗಾದರೆ ಇಲ್ಲಿದೆ ನೋಡಿ, ಅಡವಿ ಆಂಜನೇಯ ದೇವಸ್ಥಾನದಲ್ಲಿ ಆಹಾರ ಅರಸಿ ಅಲ್ಲಿ ಇಟ್ಟಿರುವ ಪ್ರಸಾದ ನೈವೇದ್ಯ ಬಾಳೆಹಣ್ಣನ್ನು ತಿಂದು ಕರಡಿ ತನ್ನ ಕಾಡಿಗೆ ತೆರಳುತ್ತಿರುವುದನ್ನ ನಾವು ಗಮನಿಸಬಹುದಾಗಿದೆ. ಇತ್ತೀಚೆಗೆ ಜಗಳೂರು ತಾಲೂಕಿನ ಪ್ರಾದೇಶಿಕ ವಲಯ ಅರಣ್ಯಾಧಿಕಾರಿ ವ್ಯಾಪ್ತಿಗೆ ಬರುವ ಅಣಬೂರು ಅರಣ್ಯದಲ್ಲಿ ಬಾಯಾರಿಕೆಯಿಂದ ಕರಡಿಯೊಂದು ನೀರು ಇಲ್ಲದೆ ಸಾವನ್ನಪ್ಪಿರುವ ಘಟನೆ ಜರುಗಿದ ಬೆನ್ನಲ್ಲೇ ಕರಡಿಯೊಂದು ನೀರಿಗಾಗಿ ಮತ್ತು ಅದರ ಆಹಾರವನ್ನು ಹುಡುಕಿಕೊಂಡು ಅಡವಿ ಆಂಜನೇಯ ದೇವಸ್ಥಾನದ ಒಳಗೆ ಪ್ರವೇಶಿಸಿದೆ. ಒಟ್ಟಾರೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಕಾಡಿನಂಚಿನ ಪ್ರಾಣಿಗಳಿಗೆ ಮೂಲ ಸೌಲಭ್ಯಗಳು, ಕುಡಿಯುವ ನೀರು ವ್ಯವಸ್ಥೆ ಇಲ್ಲದೆ ಪರದಾಡುವಂತಾಗಿದೆ.
ಸರಿ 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 ರಾಶನ.